ಕೆಳಗಿಸು ಕರ್ನಾಟಕ ರಕ್ಷಣಾ ಸಮಿತಿ ಇಪ್ಪತ್ತಾರನೇ ವರ್ಷದ ವಾರ್ಷಿಕೋತ್ಸವವನ್ನು ಆಚರಣೆ ಮಾಡಿದ್ದೀವಿ ಕರ್ನಾಟಕದ ರಕ್ಷಣಾ ಸಮಿತಿ ಅಂದರೆ ಕನ್ನಡಿಗರ ಒಂದು ಹಬ್ಬ ಕನ್ನಡಿಗ ಕನ್ನಡಿಗರು ಇವತ್ತು ಕನ್ನಡವನ್ನು ಪ್ರೀತಿಯಿಂದ ಗೌರವದಿಂದ ನೋಡ್ಕೊಳೋಂಥ ದಿನ ಇವತ್ತು ನಮ್ಮ ಸಂಘಟನೆ ಪ್ರಾರಂಭವಾಗಿ ಇಪ್ಪತ್ತಾರು ವರ್ಷ ಆಯಿತು ಕನ್ನಡಕ್ಕೆ ನಾವು ಇವತ್ತು ಪ್ರಾತಿನಿಧ್ಯ ಕೊಡಬೇಕಾದ್ದು ಧರ್ಮ ಇದೆ ಕನ್ನಡನ ನಾವು ಎಷ್ಟು ಪ್ರೀತಿಯಿಂದ ತಾಯಿ ಅಂತ ನೋಡ್ತೀವೋ ಹಾಗೆ ತೆಲುಗು ತಮಿಳು ಮಲಯಾಳಿ ಇತರೆ ಭಾಷೆಗಳು ಪ್ರೀತಿಯಿಂದ ಚಿಕ್ಕಮ್ಮ ದೂರಮ್ಮ ಅತ್ಯಾಚಾರ ಅಂತಕ್ಕಂಥದ್ದು ನಮ್ಮ ಸಂಘಟನೆ ಅದ್ರ ಜೊತೆಗೆ ನಮಗೊಬ್ಬ ಹೆಂಡತಿಯನ್ನು ನೋಡಬೇಕು ಆ ಹೆಂಡತಿ ಅಂದರೆ ಯಾರಂದ್ರೆ ಅದು ಇಂಗ್ಲೀಷು ಕಡ್ಡಾಯವಾಗಿ ಇಂಗ್ಲೀಷನ್ನು ಕಲಿಯಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ ಯಾಕಂದರೆ ನಮ್ಮ ಬಡವರು ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇರ್ತಾರೆ ಅವ್ರು ಇಂಗ್ಲೀಷ್ ಕಲೀಬೇಕು ಅಂತಕ್ಕಂಥದ್ದು ನಮ್ಮ ಚಳುವಳಿಯ ಕೆಲವು ನಾಯಕರು ಲೋಕಲ್ ನಾಯಕರು ಹೋರಾಟಗಳು ಮಾಡ್ತಾರೆ ನಾವು ಅದೇ ಆ ದೃಷ್ಟಿಯಲ್ಲಿ ನಮ್ಮ ಸೃಷ್ಟಿ ಅನಾರ ಇವತ್ತು ಸರ್ಕಾರಿ ಶಾಲೆ ಒಂದು ಮಕ್ಕಳು ಬಡವ್ರ ಮಕ್ಕಳಿಗೆ ಇಂಗ್ಲೀಷ್ ಕಲಿಸ್ಕೊಳ್ಳೋದು ಭಾಳ ಪ್ರಮುಖವಾದ ವಿಚಾರ ಹಾಗಾಗಿ ಕನ್ನಡನ ಜೊತೆಯಲ್ಲಿ ತಾಯಿ ಥರ ಮನು ಇಂಗ್ಲೀಷ್ನ ಎಂಟಿ ರೂಪದಲ್ಲಿ ನೋಡಬೇಕು ಹಾಗಾಗಿ ಇಡೀ ದೇಶದ ಪ್ರಪಂಚದ ವ್ಯಾಪಾರ ವಹಿವಾಟುಗಳಿಗೆ ಇಂಗ್ಲೀಷ್ ನಮಗೆ ಸಹಾಯ ಮಾಡ್ತೀವಿ ಇವತ್ತು ನಮ್ಮ ಕೈಯ್ಯಲ್ಲಿ ಮೊಬೈಲ್ ಫೋನ್ ಇದೆ ಮೊಬೈಲ್ ಫೋನ್ ಇದೆ ಅಂದ ನಾವು ಮೊಬೈಲ್ ಆನ್ ಮಾಡೋಕ್ಕೆ ಆಮೇಲೆ ಬಿಟ್ಟರೆ ಕಾರ್ಯಗಳನ್ನ ಇಂಗ್ಲೀಷ್ ಗೊತ್ತಿದ್ರೆ ಮಾತ್ರನೇ ಸಾಧ್ಯ ಕೆಲವು ನಕಲಿ ಹೋರಾಟಗಾರರು ಇಂಗ್ಲೀಷ್ ಕಲಿಸ್ಬೇಡಿ ಸರ್ಕಾರಿ ಶಾಲೆಯಲ್ಲಿ ಅಂತಕ್ಕಂಥ ಹೋರಾಟಗಳನ್ನು ನಾವು ನೋಡಿದ್ದೇವೆ ಅವ್ರ ವಿರುದ್ಧವಾಗಿಯೇ ನಾವು ಸಂಗತಿ ಮಾಡಬೇಕು ಯಾಕಂದರೆ ಅವ್ರು ಅವ್ರು ಸತ್ಯ ತಿಳಿಸ್ಬೇಕು ಇಲ್ಲಾಂದ್ರೆ ಅವ್ರು ಆಡಿದ್ದೇ ಆಟ ಅವ್ರು ಏನು ಆಡ್ತಾರೆ ಅದೇ ಆಟ ಎಲ್ಲಿ ಹೋಗ್ತಾರೆ ಅದೇ ಆಟ ಈ ಆಟಗಿಂತ ದೂರ ಇರಬೇಕಾದ ನಿತ್ಯ ಇವತ್ತು ಕರ್ನಾಟಕ ರಕ್ಷಣಾ ಸಮಿತಿ ಇವತ್ತು ನಾವು ಈ ರಾಜ್ಯದಲ್ಲಿ ಸಂಘಟನೆ ಮಾಡ್ತಾಯಿದ್ವಿ ನಮ್ಮ ಸಂಘಟನೆ ಅಷ್ಟು ಪ್ರಚಾರ ಸಿಗೋಲ್ಲ ಕಾರಣ ಏಕೆಂದರೆ ನಮ್ಮ ಸಂಘಟನೆ ಏನಾದರೂ ಎಲ್ಲೂ ಕಲ್ಲುಡಿಯಲ್ಲ ಎಲ್ಲೂ ರೋಲ್ ಕಾಲ್ ಮಾಡೋಲ್ಲ ಯಾರು ದಾದಲೆ ಮಾಡಲ್ಲ ಈ ಮಾಲಾಪೇಕ್ಷೆಯ ಮೇಲೆ ಜಗ ಆದಾಗ ಎಂಥ ಸುದ್ದಿ ಆಯಿತು ಈ ಎಲ್ಲ ಮೀಡಿಯಾಗಳು ಅವ್ರ ಮೇಲೆ ಇಲ್ಲಿ ಇಂದ ಇಲ್ಲಿ ನೋಡಿದ್ರಿಂದ ಸಣ್ಣ ಪುಟ್ಟ ನಮ್ಮ ಚಾನಲ್ ಯೂಟ್ಯೂಬ್ ಚಾನಲ್ ಬರ್ತೀವಿ ದೊಡ್ಡ ಬರಲ್ಲ ಯಾಕಂದರೆ ಇದು ಏನು ಏನೇ ಹೋಗಿ ಅಂತ ನಾವು ಇಲ್ಲೇನೋ ಯಾರಿಗಾದರೂ ಕಲ್ ಹುಡುಗಿದರೆ ಯಾರಿಗಾದ್ರೂ ರೋಲ್ ಕಾಲ್ಗಿ ನಮಗೂ ಸಣ್ಣ ಎಲ್ಲ ಮೀಡಿಯಾಗು ಇಲ್ಲೇ ಬಂದು ನಿಂತಿರು ಇಲ್ಲೇ ಒಂದು ಸರಿ ಯಾರೋ ನಮ್ಮ ರೈಸ್ ಸಂಘ ನಾಯಕರು ಬಂದಾಗ ಅವರು ಮಸಿ ಬರ್ದರು ದೊಡ್ಡ ಸುದ್ದಿ ಆಯ್ತು ನಾವು ಅಂಥ ಕೆಲಸ ಮಾಡೋದಿಲ್ಲ ಅಂತ ನಮಗೆ ನಮ್ಮ ಸುದ್ದಿ ಆಗಿದೆ ಅದರಲ್ಲಿ ಚಿಂತೆ ಇಲ್ಲ ಸತ್ಯನ ಪ್ರತಿಪಾದಿಸ್ತೀವಿ ಇಡೀ ದೇಶಾದ್ಯಂತ ರಾಜ್ಯದ ಎಲ್ಲ ಜವಾಬ್ದಾರಿ ಕನ್ನಡಿಗರ ನಾವು ಕನ್ನಡದ ಇಪ್ಪತ್ತಾರನೇ ವರ್ಷದ ವಾರ್ಷಿಕೋತ್ಸವ ಬಂಡಪ್ಪ ಎಲ್ಲ ರಾಜ್ಯಗಳಿಂದ ಬಂದಿದ್ದಾರೆ ಮತ್ತು ಮಲಾಳಿಂದು ಸಮಾಜದಲ್ಲಿ ಕಾರ್ಯಕ್ರಮ ಇವಾಗ ಒಂದು ಪಿಕ್ಚರ್ ರಿಲೀಸ್ ಮಾಡಿದ್ವಿ ಸರ್